ಹಿಂದೂ ಸಮಾಜ ಎಂಚ ಅಂದ್ಕೆಂಡ ಎಲ್ಲಿಯ ಬಡುಮಿನಿ ಅವನ್ ನಾಗರ ಬೆತ್ತ ಪಾಡ್ತದ ನಾಲು ಬುಡ್ನಲ ನಾಲತ್ತು ಪತ್ತು ಬುಡ್ನೆಟ್ಟಲ ಜಿತದೇ ಪುನಂಚಿತ್ನ ಸಮಾಜದ ಏನ್ಪಂಡ 500 ವರ್ಷ ಕಾತ ನಮ ಬ್ಯಾರ್ಲೆನ ಆಕ್ರಮಣಡು ಅಯೋಧ್ಯದ ರಾಮ ಮಂದಿರ ಮಸೀದಿ ಆಯ್ನ ಹಿಡಿದು ಬೊಕ್ಕ 500 ವರ್ಷ ಕಾತ ನಮ ಅಯೋಧ್ಯೆಡೆ ರಾಮ ಪುಟ್ಟುದನು ಅಯೋಧ್ಯೆಡೆ ರಾಮ ಪುಟ್ಟುದನು ಪಂಡಳ ಅರ್ಥ ಮನ್ಪಂದೆ ಐಕ್ತ ಅವಳು ರಾಮದೇವರನ ಪ್ರತಿಷ್ಠೆ ಮಲ್ಪೊಡೊಂದಾಂಡ 500 ವರ್ಷ ಕಾತದ ನಮ್ಮ ಅಯೋಧ್ಯೆಡೆ ರಾಮ ಮಂದಿರ ನಿರ್ಮಾಣ ಮಲ್ತೇನೆ. ತೆಕ್ಕಾರ್ಡ್ ಒಂಜೇ ಒಂಜಿ ಬ್ಯಾರಿ ಇಜ್ಜನ್ನ ಪಗಲ ನಮ್ಮ ಹಿರಿಯ ಕೆಲ ಗೋಪಾಲಕೃಷ್ಣ ದೇವರನ್ನ ನಮ್ಮ ಒಂದು ಬತ್ತದು ಬ್ಯಾರ್ಲೆ ಬತ್ತದು ಟಿಪ್ಪುನ ಆಕ್ರಮಣ ಇಪ್ಪು ಇಂಚಿತ್ನ ಬ್ಯಾರ್ಲೆನ ಆಕ್ರಮಣ ಆದ ತೆಕ್ಕಾರದ ಗೋಪಾಲಕೃಷ್ಣ ದೇವರನ್ನ ದೇವಸ್ಥಾನ ಪೊಡಿಯಾದ ನೆಲತ್ತಡಿಕ್ ಪೋಂಡಾಲ ಹಿಂದೂ ಸಮಾಜ ನಮ್ಮ ಜೊತೆದೇ ಇತ್ತ ನಮ್ಮ ಲಕ್ಕದಿಜ್ಜಾಂಡಿ ನಮ್ಮ ಲಕ್ಕೊಡಂದಾಂಡ ಕಾಲಚಕ್ರ ತಿರುಗ ತಿರುಗ ತಿರುಗದು 2025 ಅಯೋಧ್ಯೆ ರಾಮದೇವರ ಪ್ರತಿಷ್ಠೆ ಆವಡಾಯನಂಚಿತ್ನ ಗಳಿಗೆ ದಾನ್ನ ಕೂಡುದು ಬರೋಡಿತ್ತಿಂಡು ಅಯೋಧ್ಯೆ ರಾಮೇ ಪ್ರತಿಷ್ಠೆ ಆಯನ ಮಗದ್ದನೇ ವರ್ಷ ಇನಿ ತೆಕ್ಕಾರಡು ಹಿಂದೂ ಸಮಾಜ ಇಪ್ಪುನಂಚಿತ್ನ ಅತ್ಯಲ್ಪ ಹಿಂದೂ ಸಮಾಜ ಒಟ್ಟಾದ ಗೋಪಾಲಕೃಷ್ಣ ದೇವರನ ಪ್ರತಿಷ್ಠೆನ ಮಲ್ಪುನಂಚಿತ್ನ ಆ ಸಂಕಲ್ಪ ಛಲ ಬತ್ತದನತ ಐಕ್ ಗೋಪಾಲಕೃಷ್ಣ ದೇವರನ ಪ್ರೇರಣೆಯನ್ನು ಯಾನ್ ಈ ಸಂದರ್ಭ ಪನ್ರೇನು ಯಾನ್ ಸಂತೋಷ ಪಡೆಪೆ. ಇತಿಹಾಸನ ಮರೆಪೆರೆ ಬಲ್ಲಿ ಇಂದು ಪನ್ಪುನೇನು ಹಿರಿಯಕಲ್ ಪನ್ಪೇರು ತೆಕ್ಕಾರದಕ್ಲೆಗೆ ಪಿರೋರ ಪನ್ಪೆ ಇತಿಹಾಸನ ಕುರೋರ ನಿಖಲ್ ಮರತ್ತರಂದಾಂಡ ನಿಖಲ್ನ ಊರುಡಿಪುನದ್ದು ಇಲ್ಲಿ 150 ಇಲ್ಲಿ ಸಾವಿರಡ್ದು ಸಾರಡ್ಡು ಒಂಜಿ ಸಾವಿರಡ್ದು ಒಂಜಿ ಸಾವಿರ 200 ಜನ ಪುನು ಬ್ಯಾರ್ಲು ನನ್ನ 10 ವರ್ಷ ಪೋನಾಗ ಬ್ಯಾರ್ಲೆನ ಸಂಖ್ಯೆ ಒಂಜಿ ಸಾವಿರತ್ತೆ 200 ಡಿಪ್ಪುನವು ಆಜುನು ದೇಕ ಬರ್ಪುಜಿ. ನನ್ನ 10 ವರ್ಷ ಬುಡಿ ಬುಕ್ಕ ಒಂಜಿ ಸಾವಿರತ್ತೆ 200 ಡಿಪ್ಪುನಂಚಿನ ತೆಕ್ಕಾರದ ಬ್ಯಾರ್ಲೆನ ಸಂಖ್ಯೆ 5,000 ಆಪುಂಡು. 5,000 10,000 ಅಂಡಲ ಮೂಲು ಪುನಂಚಿನ ಹಿಂದೂ ಸಮಾಜ ನನ್ನ ಸನಾತನವಾದ 1000 ವರ್ಷ ಗೋಪಾಲಕೃಷ್ಣ ದೇವರನ್ನು ಆರಾಧನೆ ಮಂತೊಂದು ಬರ್ಪ ಬರ್ಪ ಅಂತ ಪನ್ಪುನಂಚಿನ ಸಂಕಲ್ಪನ ಮಲ್ಪೊಡ ಚಿತ್ನ ದಿನ ಇನ್ನಿತ್ತ ಬ್ರಹ್ಮ ಕಲಶೋತ್ಸವದ ದಿನ. ಇನಿ ಈ ಊರುಡು ಪುಟ್ಟುದು ಕುಡ್ಲಾಗ ಪೋಯಿನಂಚಿತ್ನ ಕುಡ್ಲಾಡು ಉದ್ಯಮನ ಪ್ರಾರಂಭ ಮಲ್ತದ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಲ್ತನಂಚಿತ್ನ ಗಣೇಶ್ ರಾಯರು ಬತ್ತೇರು.
ಹೆಂಗ ನಮ್ಮ ತಾಲೂಕುದ ಶಶಿಯಣ್ಣೆ ಬತ್ತೇರು ಮಾತ ಒಟ್ಟು ಸೇರೊಂಡ 1.5 ಕೋಟಿ 2 ಕೋಟಿ ಖರ್ಚು ಮಲ್ತದ ಬ್ರಹ್ಮ ಕಲಶ ಮಲ್ತ ಅಂದ ಪಂಡದ ಕುಸಿಟ್ಟು ನಿಕಲು ಜತ್ತರ್ನ ಎಲ್ಲದ ಪರಿಸ್ಥಿತಿ ಬೇತೇನೆ ಅವು. ಬ್ರಹ್ಮ ಕಲಶೋತ್ಸವ ಮಲ್ಪುನೆಟ್ಟ ನಿಕಲ್ನೊಟ್ಟಿಗೆ ಮಾತೆರ್ಲ ಉಲ್ಲೇರು. ಗಣೇಶಣ್ಣಗ್ಲ ಎಲ್ಲ ಹಿಡ್ದು ಬೊಕ್ಕ ನಿತ್ಯ ಪೂಜೆಗೆ ಬರ್ರೆ ಆ ಪೂಜಿ ಅರ್ನ ಅರ್ಣನೇ ವಹಿವಾಟು ಉಂಡು, ಅರ್ಣನೇ ವ್ಯವಸ್ಥೆ ಉಂಡು. ಲಕ್ಷ್ಮಣರೆಗ್ಲ ನನ್ನ ದಿನೋಲ ಬತ್ತದ ನಿತ್ಯ ಪೂಜೆಗೆ ಬರ್ರೆ ಆ ಪೂಜಿ ಆರ ಇನಿ 4 ದಿನ ಮೂಲಿತ್ತೇರ್ನಾಂಡ 10 ದಿನ ಆರು ಬೆಂಗಳೂರು ಡಿಪ್ಪುವೇರು. ನಿತ್ಯ ಪೂಜೆಗೆ ಬರೋಡಾಯನಕ್ಲಿ ಏರು ಅಂದ್ಕೆಂಡ ತೆಕ್ಕಾರ ಡಿಪ್ಪುನಂಚಿತ್ನ ಹಿಂದೂ ಸಮಾಜ. ನಿತ್ಯ ಪೂಜೆಗೆ ಭಟ್ರೆ ಮೂಜಿ ಪೊರ್ತುಂದು ನಿಶ್ಚಯ ಮಲ್ತಾರ, ರಡ್ಡು ಪೊರ್ತುಂದ ರಡ್ಡು ಪೊರ್ತುಂದು ನಿಶ್ಚಯ ಮಲ್ತಾನೆ. ಬೊಲ್ಪುಗ್ಲ ಮಧ್ಯಾಹ್ನಲ ಅಂದ ಬೊಲ್ಪುಲ ಬೈಯಾಗ್ಲ ರಡ್ಡು ಪೊರ್ತುದ ಪೂಜೆಗೆ ಭಟ್ರೆ ಪೂಜೆ ಮಲ್ತೊಂದು ಪೋಪುಂದಾಂಡ ನಂಗೆ ದೇವಸ್ಥಾನ ಬೋಡ. ನಮ ಸಂಕಲ್ಪ ಮಲ್ಪೊಡಿನಿ ಮೂಲುಪ್ಪುನಂಚಿತ್ನ ನೂದು ಇಲ್ಲ ನೂತೈವ ಇಲ್ಲ ನಮ 325 ದಿನೊಟ್ಟು ವಾ ದಿನ ದೇವಸ್ಥಾನದ ನಿತ್ಯ ಪೂಜೆಡು ನಮ್ಮ ಇಪ್ಪೊಡೊಂದು ಪನ್ಪುನಂಚಿತ್ನ ಸಂಕಲ್ಪ ನೀನಿ ಮಲ್ತಾರ ಮಾತ್ರ ಇನಿ ಕಟ್ಟನಂಚಿತ್ತನ ದೇವಸ್ಥಾನ ನನ್ನ 1000 ವರ್ಷದ ಕಾಲ ಹಿಂದೂ ಸಮಾಜಕ್ಕೆ ಶಕ್ತಿ ಜಿಂಜಾವನ ಕೆಲಸ ಮಲ್ಪೆರೆ ಸಾಧ್ಯ ಉಂಡು. ಆ ಕಾರಣಕ್ಕೋಸ್ಕರ ಯಾನೀನಿ ಪಾತೆರ್ನ ಪಾತೆರ ನಿಕ್ಲಿಗೆ ಕಹಿ ಆಂಡಲ ಯಾನ್ ಬೇಜಾರು ಮಲ್ಪೂಜಿ ದಾಯನ್ ಕೆಂಡ ಎನ್ನ ಉದ್ದೇಶ ಪುನು ನಿತ್ಯ ಪೂಜೆ ಗೋಪಾಲಕೃಷ್ಣ ದೇವಸ್ಥಾನದ ರಡ್ಡು ಪೊರ್ತು ನಡಪಡು, ರಡ್ಡು ಪೊರ್ತು ದೇವಸ್ಥಾನದ ಜಾಗಟೆ, ದೇವಸ್ಥಾನದ ಗಂಟೆ, ದೇವಸ್ಥಾನದ ದೇವರಿಗೆ ಎಡ್ಡೆ ರೀತಿದ ನೈವೇದ್ಯ, ನೆಡ್ಡೆ ರೀತಿದ ಮಂಗಳಾರತಿನ ಎಡ್ಡೆ ರೀತಿಡು ತೂಪುನ ಯೋಗ ಭಾಗ್ಯಲ ತೆಕ್ಕಾರದ ಜನಗಳಿಗೆ ತಿಕ್ಕೋಡುಂದಾಂಡ ನಮ್ಮ ಸಂಕಲ್ಪ ಪೂರಕವಾದ ದೇವಸ್ಥಾನಕ್ಕೆ ಬರ್ಪನಂಚಿನ ಸಂಕಲ್ಪ ನೀನಿ ಮಲ್ಪೋಡ ಚಿತ್ತ ದಿನ ಅನ್ಲ ಯಾನ್ ಈ ಸಂದರ್ಭ ಪನ್ಪೆ. ಯಾನ್ ದಾಯಿ ಪಾತೆರನ್ನು ಒತ್ತು ಒತ್ತುದು ಪನ್ಪೆ ಅಂದ್ಕೆಂಡ ಬ್ಯಾರ್ಲೆಡ್ ಏತು ಜಾತಿ ಉಂಡು ಕೆಂಡ ಅಂಕಿಅಂಶ ಪನ್ಪುನು ಗಣೇಶ್ವರವರೇ. ಮುರಣಿ ಸಿದ್ದರಾಮಯ್ಯರು ಜನಗಣತಿ ಮಲ್ತಿ ರೈಟ್ ಬ್ಯಾರ್ಲೆಡ್ ಜಾತಿ ಉಂಡ ಕೆಂಡ ಬ್ಯಾರ್ಲೆಡ್ ಜಾತಿ ಇಜ್ಜಿ ಬಂಡೇರು. ಬ್ಯಾರ್ಲೆಡ್ ಕಡಿಮೆ ಹಿಡಿದು ಕಡಿಮೆ ಎಲ್ಪಡ್ದು 74 ಜಾತಿಲುಂಡು ಬ್ಯಾರ್ಲೆ ನೌಲೈಡು. ಅಂಡ ನಂಗೆ ಏರೆಗ್ಲ ವಾ ಜಾತಿ ವಾ ಮಗಕ್ಲ ಗೊತ್ತಿಜ್ಜಿ ನಂಗೆ. ನಮಕ್ ಗೊತ್ತಿಪ್ಪುನಿ ಎಂಜಿನ ಅಂದ್ಕೆಂಡ ಉಸ್ಮಲಕ್ಕ ಅಬ್ದುಲಕ್ಕ ಆಯೆ ಇಬ್ರಾಹಿಂ ಆಯೆ ಪೂರ ಬ್ಯಾರಿಂದೆ ಗೊತ್ತಿಪ್ಪುನು. ಅಂಡ ಹಿಂದೂ ಸಮಾಜದ ನಮಂಚತ್ ಆಯೇರು ಆಯೆ ಭಟ್ರು ಮೇರು ಆಯೆ ಶೆಟ್ರು ಆಯೇರು ಆಯೆ ಬಿಲ್ಲವೇರು ಮೇರು ಆಯೆ ಗೌಡ್ರು.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.